ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ರೆಸಿಪಿ ಯಾವುದು ಅಂತ ನೋಡೋಣ. ಮೊಳಕೆ ಬಂದಿರೋವಂಥ ಹುರುಳಿಕಾಳು ಸಾಂಬಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿರುವಂಥ ಪ್ರೋಟೀನ್ಸ್, ವೈಟ್ ಹಾಗೆಯೇ ಫೈಬರ್ ಕಂಟೆಂಟ್ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದರ ಉಪಯೋಗಗಳನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮೊಳಕೆ ಹುರುಳಿಕಾಳು ಸಾಂಬಾರು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ಪಲ್ಯ ಸಾಂಬಾರು ಮಾಡ್ಬೋದು, ಪಲ್ಯನೂ ಮಾಡ್ಬೋದು. ಈ ಎರಡನ್ನೂ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಮುದ್ದೆ ಜೆ ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ನೋಡಿ. ನಾನು ಮೊಳಕೆಕಾಳು ಯಾವ ರೀತಿ ಅಂದರೆ ಹುರುಳಿಕಾಳು ಯಾವ ರೀತಿ ಮೊಳಕೆ ಬಂದಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಏನಿಲ್ಲ, ನಾವು ಸಂಜೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಸಂಜೆ ಒಂದೆರಡು ಮೂರು ಸರಿ ತೊಳೆದು ನೀರು ಹಾಕಿಟ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನೀರನ್ನೆಲ್ಲ ಸೋಸ್ಬಿಟ್ಟು ನೀಟಾಗಿ ಒಂದು ನೀರನ್ನೆಲ್ಲ ಚೆನ್ನಾಗಿ ತೆಗೆದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಬಟ್ಟೆ ಹಾಕಿಟ್ರೆ ಈ ರೀತಿ ನೆಕ್ಸ್ಟ್ ಮಾರ್ನಿಂಗಿಗೆ ಮೊಳಕೆ ಬಂದಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಒಳ್ಳೆಯದು. ಶುಗರ್ ಪೇಷೆಂಟ್ಸ್ಗೂ ಕೂಡ ಇದು ಅವರ ಬ್ಲಡ್ಡಲ್ಲಿರುವಂಥ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಜೀರ್ಣಕ್ರಿಯೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗಾದರೆ ಇಷ್ಟೊಂದು ಉಪಯೋಗ ಇರುವಂಥ, ಆರೋಗ್ಯಕ್ಕೆ ಉಪಯೋಗ ಇರುವಂಥ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ, ಏನೇನು ಬೇಕು ಇದಕ್ಕೆ ಸಾಮಗ್ರಿಗಳು ಅಂತ ನೋಡೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಚಕ್ಕೆ, ಲವಂಗ, ಸ್ವಲ್ಪ ಕಡಲೆ, ಒಣಮೆಣ್ಸಿನ್ಕಾಯಿ, ಹಾಗೆ ಇದು ಸಾಂಬಾರು ಪುಡಿ, ಅಂದರೆ ಮಟನ್ ಸಾರಿಗೆ ಹಾಕುವಂಥ ಪುಡಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ. ಇಷ್ಟೆಲ್ಲನೂ ನಾವು ಬಳಸ್ಕೊಂಡು ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಮೊಳಕೆ ಹುರುಳಿಕಾಳು ಸಾರನ್ನ ಮಾಡೋಣ ಬನ್ನಿ. ನಾನು ಇನ್ನೂ ಒಂದ್ಸರಿ ನಿಮಗೆ ನೀಟಾಗಿ ಏನೇನು ಬೇಕಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ತೋರಿಸಿಲ್ಲ, ಅದರಲ್ಲಿ ಆಮೇಲೆ ಹಾಕ್ಕೊಳ್ಳೋಣ ಅದನ್ನು. ಈಗ ಒಂದು ಕಡಾಯಿ ಇಟ್ಕೊಂಡು ನಾನು ಈರುಳ್ಳಿ ತೋರಿಸಿದ್ನಲ್ಲ, ಎರಡು ಎರಡು ಈರುಳ್ಳಿನೂ ನಾನು ಉದ್ದುದ್ದಕ್ಕೆ ಹಚ್ಕೊಂಡು ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ನಾನು ಏನೇನು ತೋರಿಸಿದ್ನಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅದನ್ನೆಲ್ಲನೂ ನಾವು ಹಾಕ್ಕೊಂಡು ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆಲಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸೇಮ್ ನಾವು ಯಾವ ರೀತಿ ಚಿಕನ್ ಸಾಂಬಾರಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ ಸೇಮ್ ಅದನ್ನೇ ಹಾಕಿ ಮಾಡೋ ಅಂಥದ್ದು ಚೆನ್ನಾಗಿರುತ್ತೆ. ಚಕ್ಕೆ ಒಂದು ಎರಡು ಇಂಚಷ್ಟು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ. ಏಕೆಂದರೆ ನಾವು ಈ ಮಟನ್ ಸಾರು ಪುಡಿ ಮಾಡಿಸ್ಬೇಕಾದ್ರೇ ಚಕ್ಕೆ, ಲವಂಗ, ಅರಿಶಿಣ ಎಲ್ಲ ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಇದು ಒಂದು ಐದರಿಂದ ಆರು ಜನಕ್ಕೆ ಆಗುವಷ್ಟು ಸಾಂಬಾರನ್ನ ನಾನಿವಾಗ ಮಾಡ್ತಾಯಿದ್ದೀನಿ. ಅದರಿಂದ ಒಣಮೆಣ್ಸಿನ್ಕಾಯಿನ ನಾನು ಒಂದು ಹದಿನಾಲ್ಕು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇದೆ ಇದು.
ತುಂಬ ಖಾರ ಇದೆ, ಅದಕ್ಕೋಸ್ಕರ ಹದಿನಾಲ್ಕು. ಮೀಡಿಯಮ್ ಖಾರ ಇದ್ದರೆ ನೀವೊಂದು ಹದಿನಾರು ಆದರೂ ಹಾಕೋಬೋದು. ಆರು ಜನಕ್ಕೆ ಮಾಡ್ತಾ ಇರುವಂಥ ಸಾಂಬಾರಿದು. ಅಂದರೆ ಎರಡು ಟೈಮ್ಗೆ ಆಗುತ್ತೆ. ನಮ್ಮನೇಲಿ ನಾಲ್ಕು ಜನ ಇರೋದು. ಈಗ ನಾನು ನೈಟ್ ಮಾಡ್ತಾ ಇರೋದು ಸಾಂಬಾರಿದು. ನೈಟ್ ಮಾಡಿ ಇಟ್ಕೊಂಡ್ರೆ ನಮಗೆ ನೆಕ್ಸ್ಟ್ ಡೇಗೂ ಕೂಡ ಇದು ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಎಲ್ಲ ಸ್ವಲ್ಪ ರೋಸ್ಟ್ ಆದಮೇಲೆ ಗಸಗಸೆ ಹಾಗೂ ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಕಡಲೆ ಹಾಕೋದ್ರಿಂದನೂ ಅಷ್ಟೇ ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಕಡಲೆನ ಸೇರಿಸ್ಕೊತಾ ಇದ್ದೀವಿ. ಕಡಲೆ ಜಾಸ್ತಿ ಹಾಕ್ಬಾರ್ದು, ಒಂದು ಏಳರಿಂದ ಎಂಟು ಕಾಳು ಕಡಲೆ ಹಾಕಿದ್ರೆ ಸಾಕು. ಟೊಮೆಟೊ ಒಂದು ತೊಗೊಂಡಿದ್ದೆ ನಾನು, ಅದನ್ನು ಕೂಡ ಈಗ ಸಣ್ಣಗೆ ಉದ್ದಕ್ಕೆ ಹಚ್ಬಿಟ್ಟು ಇದ್ರ ಜೊತೆನೇ ಸೇರಿಸ್ಕೊಂಡು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಹಸಿಯಾಗಿದ್ದರೆ ಅಷ್ಟೊಂದು ಟೇಸ್ಟ್ ಇರಲ್ಲ, ಹಾಗಾಗಿ ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅಷ್ಟರಲ್ಲೇ ನಾವು ತೆಂಗಿನಕಾಯಿ ತೋರಿಸಿದ್ನಲ್ಲ, ಅದನ್ನು ತುರಿದು ಇಟ್ಕೊಳ್ಳೋಣ. ಈಗ ನೋಡಿ, ಅದಕ್ಕೆ ಬೇಕಾಗಿರೋಂಥ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರೆಲ್ಲ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವೆಲ್ಲ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಖಾರ ರುಬ್ಬಿ ಮಾಡೋದ್ರಿಂದ ಸಾಂಬಾರು ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಇಷ್ಟಪಟ್ಟು ತಿಂತಾರೆ. ಈಗ ಆಯಿತು, ಇದೆಲ್ಲ ಬಿಸಿ ಆರಿದ ನಂತರ ನಾವೊಂದು ಮಿಕ್ಸಿ ಜಾರ್ ತೊಗೊಂಡು ರೋಸ್ಟ್ ಮಾಡಿ ಇಟ್ಟಿರೋವಂಥ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಸೇರಿಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಬೇಕಾಗಿರೋವಂಥ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಟನ್ ಸಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಒಂದು ಸ್ಮಾಲ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ತೊಳೆದಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಸೇರಿಸಿ ಸ್ವಲ್ಪ ನೀರು ಹಾಕಿ ನೈಸಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಯಾವ ಥರ ಟೆಕ್ಸ್ಚರಲ್ಲಿ ರುಬ್ಕೋಬೇಕು ಅಂತ. ನೋಡಿ, ಈ ಥರ ನೈಸಿಗೆ ರುಬ್ಕೊಂಡು ಇವಾಗ ಒಂದು ದೊಡ್ಡ ಗಾತ್ರದ ದೊಡ್ಡ ಸೈಜಿಂದು ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಆಯಿಲ್ ಬಿಸಿಯಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ.
ಈ ಕರಿಬೇವಿನ ಸೊಪ್ಪು ಹಾಕಿದ ನಂತರ ನಾವು ಖಾರ ರುಬ್ಬಿಕೊಂಡಿರ್ತೀವಲ್ಲ ಅದನ್ನು ಈ ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಉಳಿದಂಥ ಖಾರ ಏನು ಜಾರಲ್ಲಿರುತ್ತಲ್ಲ ಅದಕ್ಕೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹಾಕಿ ಒಂದು ಕುದಿ ಬರಲಿ. ಕುದಿ ಬಂದಮೇಲೆ ನಾವು ಮೊಳಕೆ ಕಾಳನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಮೊಳಕೆ ಕಾಳನ್ನ ಅಷ್ಟರಲ್ಲಿ ಇನ್ನೊಂದು ಸರಿ ತೊಳ್ಕೊಂಡು ಇದಕ್ಕೆ ಸೇರಿಸ್ಕೊತೀನಿ ನಾನು. ನಮ್ಮನೇಲಿ ಈ ಸಾಂಬಾರು ಎಲ್ರಿಗೂ ಫೇವ್ರೇಟ್. ವಾರಕ್ಕೆ ಒಂದು ಸರಿ ಆದರೂ ನಾನು ಮಾಡ್ತಾಯಿರ್ತೀನಿ. ಇದನ್ನು ಮಾಡಿದ ದಿನ ಸಾಂಬಾರು ಮುದ್ದೆಗೆ ಅನ್ನಕ್ಕಾಗುತ್ತೆ. ನೆಕ್ಸ್ಟ್ ಡೇ ನಾವು ಚಪಾತಿ ರೊಟ್ಟಿ ಮಾಡಿಕೊಂಡು ಕೂಡ ಇದನ್ನು ತಿಂತೀವಿ. ಚೆನ್ನಾಗಿರುತ್ತೆ ಇದು ಸಾಂಬಾರು. ಈ ಥರ ಚೆನ್ನಾಗಿ ಎಲ್ಲ ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು, ಸೊ ಇದನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ, ನನ್ನ ಮಗಳು ಚಿಕ್ಕವಳಿದ್ದಾಗ ಇದನ್ನು ಓಲೆಕಾಳು ಅಂತ ಹೇಳೋಳು. ಅದು ಮೊಳಕೆ ಇಷ್ಟು ಉದ್ದ ಬಂದಿರುತ್ತಲ್ಲ, ಅದನ್ನು ಹಿಡ್ಕೊಂಡು ಈ ಕಿವಿ ಹತ್ರ ಇಟ್ಕೊಂಡು ಯಾವಾಗಲೂ ಓಲೆಕಾಳು ಓಲೆಕಾಳು ಅನ್ನೋಳು. ಅದು ನನಗೆ ಮೊಳಕೆ ಕಾಳು ಸಾಂಬಾರು ಮಾಡಬೇಕಾದ್ರೆಲ್ಲ ನೆನಪಾಗುತ್ತೆ. ನೋಡಿ, ಈಗ ತೊಳೆದಿದ್ನಲ್ಲ ನಾನು ಮೊಳಕೆ ಕಾಳನ್ನ, ಅದನ್ನೆಲ್ಲ ನಾನಿವಾಗ ಕುದೀತಾ ಇರೋವಂಥ ಖಾರಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಹತ್ರಕ್ಕೆ ಬಾ.
ಈಗ ಇನ್ನೊಂದು ಸರಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ.
ಪೊಟ್ಯಾಟೊನ ಹಾಕಿ.
ನಾನೀಗ ಇದಕ್ಕೆ ಒಂದು ಎರಡು ಲೀಟ್ರಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ.
ತೋರಿಸ್ತೀನಿ.
ಎರಡು ಲೀಟ್ರ್ ಇಲ್ಲ, ಒಂದು ಒಂದೂವರೆ ಲೀಟ್ರಷ್ಟು ನೀರು ಹಾಕ್ಕೊಂಡು ಎಷ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕಲ್ಲುಪ್ಪು ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ವಿಷಲ್ ಇದು ಬಂದರೆ ಸಾಕು, ಬೇಯ್ ಬೇಯುತ್ತೆ ಸಾಂಬಾರು. ಅಂದರೆ ಹುರುಳಿಕಾಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಎರಡಕ್ಕೆ ಬಂದರೆ ಜಾಸ್ತಿ, ಅಂದರೆ ಹುರುಳಿಕಾಳೆಲ್ಲ ಚೆನ್ನಾಗಿ ಜಾಸ್ತಿ ಬೆಂದ್ಬಿಟ್ಟಿರುತ್ತೆ. ಹಾಗಾಗಿ ಒಂದು ವಿಷಲ್ ಬಂದರೆ ಸಾಕಿದು. ನೋಡಿ, ಈ ಥರ ತೆಳುವಾಗಿದ್ದರೆ ಆಮೇಲೆ ಗಟ್ಟಿ ಬರುತ್ತೆ ಇದು ಹುರುಳಿಕಾಳು ಸಾಂಬಾರು. ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಇದಕ್ಕೆ ತಕ್ಕಂಥ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ. ಈಗ ಒಂದು ವಿಷಲ್ ಬರಲಿ, ಫ್ಲೇಮ್ನ ಹೈ ಫ್ಲೇಮ್ಗೆ ಇಟ್ಬಿಟ್ಟು ಬಿಡೋಣ. ಈಗ ನೆಕ್ಸ್ಟ್ ನಾನಿವಾಗ ಅದರಲ್ಲಿ ಬೆಂದಿರೋ ಅಂಥ ಹುರುಳಿಕಾಳನ್ನ ಸಪ್ರೇಟ್ ಮಾಡ್ಕೊತೀನಿ ನಾನು ವಿಷಲ್ ಬಿಟ್ಮೇಲೆ. ಹಾಗಾಗಿ ಇವಾಗ ನಾನು ಒಂದು ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಕೊಂಡು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಕರಿಬೇವು ಹಾಗೆ ಕಾಯಿ ತುರಿನ ರೆಡಿ ಮಾಡಿಟ್ಟಿದ್ದೀನಿ. ಕುಕ್ಕರ್ ಕೂಡ ಒಂದು ವಿಷಲ್ ಬಂದು ಈಗ ವಿಷಲ್ ಬಿಟ್ಟಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಈ ಕಾಳೆಲ್ಲ ಇನ್ನೊಂದು ಸರಿ ಸಾಂಬಾರನ್ನ ಮಿಕ್ಸ್ ಮಾಡಿಕೊಂಡು ಕಾಳನ್ನ ಅರ್ಧ ಸಾಂಬಾರಲ್ಲೇ ಇರಲಿ, ಇನ್ನು ಅರ್ಧ ಕಾಳನ್ನ ನಾನು ನೀಟಾಗಿ ಸಾಂಬಾರನ್ನೆಲ್ಲ ಸೋಸಿ ಎತ್ಕೊತೀನಿ. ಅದನ್ನು ಸಪ್ರೇಟ್ ಒಗ್ಗರಣೆ ಮಾಡ್ತೀವಿ. ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಸಾಂಬಾರಲ್ಲಿರೋದು ತಿನ್ನೋ ಟೇಸ್ಟೇ ಬೇರೆ, ಇದನ್ನು ಸಪ್ರೇಟ್ ಮಾಡಿ ನಾವು ಒಗ್ಗರಣೆ ಮಾಡ್ಕೊಂಡ್ರೇ ಬೇರೆ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಯಾವಾಗ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ರೂ ಇದೇ ರೀತಿ ಕುಕ್ಕರ್ ವಿಷಲ್ ಬಿಟ್ಟ ನಂತರ ಒಂದು ಸ್ವಲ್ಪ ಅರ್ಧ ಕಾಳನ್ನ ನಾನು ಎತ್ತಿಟ್ಕೊಂಡು ಒಗ್ಗರಣೆ ಮಾಡ್ತೀನಿ ಸಪ್ರೇಟಾಗಿ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಒಂದು ಅರ್ಧ ನಾನು ಸಪ್ರೇಟ್ ಮಾಡಿ ಸಾಂಬಾರನ್ನೆಲ್ಲ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೊಂದು ಎರಡು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಜೀ ಇದು ಸಾಸಿವೆ ಕರಿಬೇವೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಇನ್ನೂ ಕಾಳು ಸಾಂಬಾರಲ್ಲಿದೆ. ಸಾಸಿವೆ ಎಲ್ಲ ಸಿಡಿತು. ಇವಾಗ ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ರೋಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಇದೆಲ್ಲ ಆಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರೋಸ್ಟ್ ಆಗಲಿ, ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ಮೊಳ ಹಾಗೆ ಮಾಡೋದಕ್ಕಿಂತ ಮೊಳಕೆ ಬಂದಿರೋ ಅಂಥ ಹುರುಳಿಕಾಳು ಸಾಂಬಾರು ಟೇಸ್ಟೇ ಸೂಪರಾಗಿರುತ್ತೆ. ನೋಡಿದ್ರಲ್ಲ, ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಾಳು, ಅಂದರೆ ಮೊಳಕೆ ಕಾಳು, ಅದನ್ನ ಇವಾಗ ಈ ಒಂದು ಕಡಾಯಿಗೆ ಸೇರಿಸ್ಕೊಂಡು ಈರುಳ್ಳಿ ಎಲ್ಲದ್ರ ಜೊತೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ತೆಂಗಿನಕಾಯಿ ತುರಿ ಹಾಕಿ ಸ್ಟವ್ ಆಫ್ ಮಾಡಿದ್ರೆ ಕಾಳು ಕೂಡ ರೆಡಿಯಾಗುತ್ತೆ ಪಲ್ಯ, ಮೊಳಕೆ ಕಾಳು ಪಲ್ಯ. ಜಾಸ್ತಿ ಏನು ಬೇಯಿಸೋದು ಬೇಡ, ಆಲ್ರೆಡಿ ಕಾಳು ಬೆಂದಿರೋದ್ರಿಂದ ಒಂದು ತರ್ಟಿ ಸೆಕೆಂಡ್ಸು ಸಾಕು. ಈಗ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಇನ್ನೊಂದು ಸರಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಪಲ್ಯ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಸಾಂಬಾರು ಪಲ್ಯ ಹಾಗೆ ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್. ನೋಡಿದ್ರಲ್ಲ, ಈ ಒಂದು ರೆಸಿಪಿ ಮೊಳಕೆ ಹುರುಳಿಕಾಳು ಸಾಂಬಾರು ಹಾಗೂ ಪಲ್ಯ ನಿಮಗಿಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಆಲ್ರೆಡಿ ನನ್ನ ಚಾನಲಲ್ಲಿ ಇವಾಗ ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ತುಂಬಾ ಧನ್ಯವಾದಗಳು. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬ ತುಂಬ thanks. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.